Bigg Boss ಮನೆಯ ಪ್ರೇಮ ಪಕ್ಷಿಗಳಾದ ಕಾರ್ತಿಕ್ ಸಂಗೀತ ಮತ್ತೆ ದೂರ ದೂರ ಆಗಿದ್ದಾರೆ. ಇಬ್ಬರ ಜಗಳ ನೋಡಿ ವಿನಯ್ ಹುಳಿ ಹಿಂಡುವ ಕೆಲಸ ಮಾಡಿದ್ದಾರೆ. ನೀನು ಹಾವು ಬಿಟ್ಕೊಂಡಿಲ್ಲ, ಅನಾಕೊಂಡಾನೇ ಬಿಟ್ಕೊಂಡಿದ್ಯಾ ಅಂತ ಸಂಗೀತ ಬಗ್ಗೆ ಕಾರ್ತಿಕ್ಗೆ ವಿನಯ್ ತಿವಿದಿದ್ದಾನೆ. ಸಂಗೀತ ಇಲ್ಲದೆ ಕಾರ್ತಿಕ್ ಝೀರೋ ಎಂದು ಮನೆಯ ಸ್ಪರ್ಧಿಗಳಿಂದ ಕಾರ್ತಿಕ್ ಟಾರ್ಗೆಟ್ ಆಗಿದ್ರು. ವಿನಯ್ ಹಿಂದೆ ಕಾರ್ತಿಕ್ ಹೋಗೋದನ್ನ ನೋಡಿ ಬಕೆಟ್ ಹಿಡಿತಾ ಇದ್ದಾರೆ ಅಂತೆಲ್ಲ ಸಂಗೀತ ಕಾಮೆಂಟ್ ಮಾಡಿದ್ರು. ಈ ವಿಚಾರಕ್ಕೆ ಖಡಕ್ಕಾಗಿ ಸಂಗೀತಾಗೆ ಕಾರ್ತಿಕ್ ಪ್ರತಿಕ್ರಿಯೆ ಕೊಟ್ರು. ಈ ವಿಚಾರಕ್ಕೆ ವಿನಯ್ ಕೂಡ ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಸಂಗೀತರನ್ನ ವಿರೋಧಿಸಿ ಕಾರ್ತಿಕ್ ಬಳಿ ಮಾತಾಡಿದ್ದಾರೆ. ಸಂಗೀತ ನೋಡಿದ್ರೆ ಯಾಕೆ ಗೊತ್ತಾ ಅಷ್ಟೊಂದು ಉರ್ದ್ಕೊಳ್ತೀನಿ, ಅವ್ರ ಆಡೋ ಮಾತಿಗೆ ಅಂದಿದ್ದಾರೆ. ಎಲ್ಲರೂ ಸಂಗೀತ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಡ್ತಾರೆ, ನಮ್ಮನ್ನ ನೋಡೋ ಜನ ಇರ್ತಾರೆ, ಅವರು ಇದನ್ನೆಲ್ಲ ನಿಜ ಅನ್ಕೋತಾರೆ ಅಂತ ವಿನಯ್ ಗುಡುಗಿದ್ದಾರೆ. ವಿನಯ್ ಮಾತಿಗೆ ಕಾರ್ತಿಕ್ ಕೂಡ ಹೌದು ಅಂತ ತಲೆದೂಗಿದ್ದಾರೆ. ಮಡಿಕೆ ಒಡೆದು ಬೆಳವಣಿಗೆ ಏನಾಗತ್ತೆ ನೋಡೋಣ ಅಂತೀಯಾ ಅಂತ ವಿನಯ್ ಕಾರ್ತಿಕ್ ಕಾಲೆಳ್ತಿದ್ದಾರೆ. ಆಗ ನಂಬುಡಕ್ ಬಂದ್ರೆ ಹೊಡೆಯಲೇಬೇಕಲ್ವಾ ಅಂತ ಕಾರ್ತಿಕ್ ಸಂಗೀತ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ರೋಡ್ನಲ್ಲಿ ಹೋಗೋ ಹಾವನ್ನ ಬಿಟ್ಕೊಳ್ಳೋದು ಅಂದ್ರೆ ಕೇಳಿದ್ಯಾ? ನೀನ್ ಹಾವು ಬಿಟ್ಕೊಂಡಿಲ್ಲ, ಬದಲಿಗೆ ಅನಾಕೊಂಡಾನೇ ಬಿಟ್ಕೊಂಡಿದ್ಯಾ ಅಂತ ಕಾರ್ತಿಕ್ಗೆ ಹೇಳಿದ್ದಾರೆ. ಸಂಗೀತ ಸಾಮಾನ್ಯ ಹಾವಲ್ಲ ಅಂತ ವಿನಯ್ ಕಿಡಿಕಾರಿದ್ದಾರೆ. ಕಾರ್ತಿಕ್ ಸಂಗೀತ ಕಲಹದ ನಡುವೆ ವಿನಯ್ ತಮ್ಮ ಬೇಳೆ ಬೇಯಿಸ್ಕೊಳ್ತಿದ್ದಾರೆ. ತಮ್ಮ ತಂಡದ ಒಂದೊಂದೇ ವಿಕೆಟ್ ಪತನ ಮಾಡಿದ ಹಾಗೆ ಕಾರ್ತಿಕ್ಗೂ ಏನೋ ಹೊಸ ಟ್ವಿಸ್ಟ್ ಇಟ್ಟಿದ್ದಾರಾ ವಿನಯ್, ಕಾಯಬೇಕಾಗಿದೆ. Digital desk, public music.